Hi friends, welcome to Shobha Ladies Fashion. Friends, ನಾನಿವತ್ತು ಸಿಂಪಲ್ಲಾಗಿರುವಂಥ ಒಂದು ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿದೆ ಇದು. ಸ್ಯಾರಿ ಬಂದು ಬ್ಲೂ ಕಲರು ನೋಡಿ, ಲೈಟ್ ಬ್ಲೂ ಕಲರು ಮತ್ತು ಸಿಲ್ವರ್ ಇದೆ. ಹಾಗಾಗಿ ನಾನು ಈ ಥರ ಬ್ಲೂ ಮತ್ತು ಸಿಲ್ವರ್ ಹಾಕಿ ಈ ಥರ ಡಿಸೈನ್ನ ಮಾಡ್ತಾಯಿದ್ದೀನಿ ನೋಡಿ. ಇದು ಕಸ್ಟಮರೇ ಸೆಲೆಕ್ಟ್ ಮಾಡ್ಕೊಂಡಿದ್ದು ಫ್ರೆಂಡ್ಸ್. ಹಾಗೆ ಇವತ್ತು ಸಿಂಪಲ್ಲಾಗಿರುವಂಥ ಒಂದು ರಂಗೋಲಿ ತೋರಿಸ್ತೀನಿ ಬನ್ನಿ, ತುಂಬಾ ಚೆನ್ನಾಗಿದೆ ನೋಡಿ ಈ ಥರ. ಹಾಗೆ ಇವತ್ತು ನಾನು ಪೊಂಗಲ್ ಮಾಡೋದು ತೋರಿಸ್ತಾ ಇದ್ದೀನಿ. ಇನ್ನೇನು ಸಂಕ್ರಾಂತಿ ಹಬ್ಬ ಬಂತಲ್ಲ, ಅದಕ್ಕೆ ಪೊಂಗಲ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಬಂದೇ ಬರುತ್ತೆ, ಇಲ್ಲ ಅಂತಲ್ಲ, ಆದರೆ ನಮ್ಮ ಮನೇಲಿ ನಾನೇ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ಪೊಂಗಲ್ ಮಾಡೋದಕ್ಕೆ ನಾನು ಒಂದು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪು ಹೆಸರುಬೇಳೆ ತೊಗೊಂಡಿದ್ದೀನಿ. ಹಾಗೆ ನಾನು ರೇಷನ್ ಅಕ್ಕಿ ತೊಗೊಂಡಿರೋದು. ಹಾಗೆ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕಾಯಿ ತುರಿನ ನಾನು ಮಿಕ್ಸಿಯಲ್ಲಿ ತುರ್ಕೊಬಿಟ್ಟಿದ್ದೀನಿ. ನೀವು ಬೇಕಾದರೆ ತುರಿದಿಟ್ಕೊಳ್ಳಿ. ನಾನು ಮಿಕ್ಸಿಯಲ್ಲೇ ಗ್ರೈಂಡ್ ಮಾಡ್ಕೊಂಬಿಟ್ಟಿದ್ದೀನಿ, ಅಂದರೆ ನೀರೇನು ಹಾಕಿಲ್ಲ, ಹಾಗೇ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ತುಪ್ಪ, ಹಾಗೆ ಬೆಲ್ಲ ಇಟ್ಕೊಂಡಿದ್ದೀನಿ. ಇದು ಬೆಲ್ಲದ ಪುಡಿ. ಇದು ಪೊಂಗಲ್ ಮಾಡೋದಕ್ಕೆ ಅಕ್ಕಿ ಒಂದು ಕಪ್ ತಗೊಂಡ್ರೆ ಹೆಸರುಬೇಳೆ ಒಂದು ಕಪ್ ತಗೋಬೇಕು, ಅಂದರೆ ಎರಡು ಸಮವಾಗಿರಬೇಕು. ಅದಕ್ಕೆ ನಾನು ರೇಷನ್ ಅಕ್ಕಿ ತಗೊಂಡಿದ್ದೀನಿ. ಹಾಗೆ ಹೆಸರುಬೇಳೆ ಒಂದು ಕಪ್ ತಗೊಂಡಿದ್ದೀನಿ ನೋಡಿ. ರೇಷನ್ ಅಕ್ಕಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಹಾಗಾಗಿ ರೇಷನ್ ಅಕ್ಕಿ ತಗೊಂಡಿದ್ದೀನಿ. ರೇಷನ್ ಅಕ್ಕಿ ಇಲ್ಲ ಅಂದರೆ ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ಹಾಗೆ ಈಗ ಹೆಸರುಬೇಳೆನ ನಾನು ಹುರ್ಕೊತಾ ಇದ್ದೀನಿ. ಅಂದರೆ ಲೈಟಾಗಿ ಹುರ್ಕೋಬೇಕು, ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಅಷ್ಟೇ. ಹೆಸರುಬೇಳೆನ ಸೀದಿಸ್ಬಾರ್ದು, ಕಲರ್ ಬರಬೇಕಷ್ಟೇ ಲೈಟಾಗಿ. ಈಗ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಹೆಸರುಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕಿ ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗ್ಸ್ಕೊಂಡಿದ್ದೀನಿ ನೋಡಿ. ಈಗ ರೇಷನ್ ಅಕ್ಕಿನ ಒಂದು ಮೂರು ಸರಿ ತೊಳೆದ್ಬಿಟ್ಟು ಹಾಕಬೇಕು, ಯಾಕಂದರೆ ಅದರಲ್ಲಿ ತುಂಬ ಡಸ್ಟ್ ಥರ ಇರುತ್ತಲ್ವ, ಅದಕ್ಕೆ ರೇಷನ್ ಅಕ್ಕಿ ಒಂದು ಮೂರು ನಾಲ್ಕು ಸರಿ ತೊಳೆದ್ಬಿಟ್ಟು ಹಾಕಬೇಕು. ನಾವೇನು ಹೆಸರುಬೇಳೆನ ಬೇಯಿಸ್ಕೊಂಡಿದ್ವಲ್ಲ ಅದೇ ಕುಕ್ಕರ್ಗೆ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ಈಗ ನೀರು ನಾವು ಅಕ್ಕಿ ಮತ್ತು ಹೆಸರುಬೇಳೆ ಎರಡು ಕಪ್ ತಗೊಂಡ್ವಲ್ಲ, ಅದಕ್ಕೆ ಐದು ಕಪ್ಪು ನೀರಷ್ಟು ಹಾಕ್ಕೋಬೇಕಾಗುತ್ತೆ. ನಾವು ಯಾವ ಕಪ್ಪಲ್ಲಿ ಅಕ್ಕಿ ತಗೊಂಡಿದ್ವಿ ಅದೇ ಕಪ್ಪಲ್ಲಿ ಐದು ಕಪ್ಪು ನೀರು ಹಾಕ್ಕೋಬೇಕು. ನೋಡಿ, ನಾನು ಈ ಕಪ್ಪಲ್ಲಿ ಅಕ್ಕಿ ತಗೊಂಡಿದ್ದಲ್ಲ, ಅದಕ್ಕೆ ಈ ಕಪ್ಪಲ್ಲಿ ಐದು ಕಪ್ಪು ನೀರು ಹಾಕ್ತಾಯಿದ್ದೀನಿ. ಹಾಗೆ ಬೆಲ್ಲ ಎರಡು ಕಪ್ ಹಾಕ್ತಾಯಿದ್ದೀನಿ. ಅಂದರೆ ಅಕ್ಕಿ ಮತ್ತು ಬೆಲ್ಲ ಎರಡು ಕಪ್ ಇತ್ತಲ್ಲ, ಅದಕ್ಕೆ ಕರೆಕ್ಟಾಗಿ ಎರಡು ಕಪ್ ಹಾಕ್ತಾಯಿದ್ದೀನಿ. ಅಂದರೆ ಇದು ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಯಾಕಂದರೆ ಈ ಬೆಲ್ಲ ಎಷ್ಟು ಹಾಕಿದ್ರೂ ಸ್ವೀಟ್ ಬರ್ತಾಯಿಲ್ಲ. ಹಾಗಾಗಿ ನಾನು ಮೂರು ಕಪ್ಪಷ್ಟು ಬೆಲ್ಲ ಹಾಕಿದ್ದೀನಿ. ನೀವೇನಾದರೂ ಉಂಡೆ ಬೆಲ್ಲ ಆ ಥರ ಹಾಕೋಂಗಿದ್ರೆ ಎರಡು ಕಪ್ ಆದರೆ ಸಾಕು, ನೋಡಿಕೊಂಡು ಸ್ವೀಟು ಹಾಕ್ಕೊಳ್ಳಿ. ಈಗ ಅಕ್ಕಿ ಹಾಕಿ ಐದು ಕಪ್ ನೀರು ಹಾಕಿ ಒಂದು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ ನೋಡಿ, ಈ ಥರ ಬಂದಿದೆ.
ಈಗ ಒಂದು ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಕೊಂಡು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇರುತ್ತಲ್ವ, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ತುಪ್ಪ ನಾನೊಂದು ನಾಲ್ಕು ಸ್ಪೂನ್ ಹಾಕಿದ್ದೀನಿ. ಹಾಗೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹಾಕ್ಬಿಟ್ಟು ಸ್ವಲ್ಪ ಈ ಥರ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಸೀದ್ಬಿಡುತ್ತೆ. ಇಷ್ಟ ಆದಮೇಲೆ ನಾವು ಹಸಿ ಕಾಯಿ ತುರಿ ಇಲ್ಲಾಂದರೆ ಒಣಗಿರೋದಾಗಲಿ ಹಾಕ್ಕೋಬೋದು. ನಾನು ಹಸಿ ಕಾಯಿ ತುರಿ ಹಾಕ್ತಾಯಿರೋದು. ಅದಕ್ಕೆ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ, ತುಪ್ಪದಲ್ಲೇ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ ಈ ಥರ. ಈಗ ಇದನ್ನು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ನಾವೇನು ಹೆಸರುಬೇಳೆ ಮತ್ತು ಅಕ್ಕಿನ ಬೇಯಿಸ್ಕೊಂಡಿದ್ವಲ್ಲ, ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಈಗ ಇದೇ ಬಾಣಲಿಗೆ ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. ಎರಡು ಕಪ್ಪು ಬೆಲ್ಲದ ಪುಡಿ, ಎರಡು ಕಪ್ಪಷ್ಟು ನೀರು ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಅಂದರೆ ಬೆಲ್ಲ ಕರಗೋವರೆಗೂ ಬಿಸಿ ಮಾಡ್ಕೊತೀನಿ. ಇದೇನು ಪಾಕ ಬರೋವರೆಗೂ ಕುದಿಸ್ಬೇಕಾಗಿಲ್ಲ, ಬೆಲ್ಲದ ಬೆಲ್ಲದ ಪುಡಿ ಕರಗೋವರೆಗೂ ಅಷ್ಟೇ. ನೋಡಿ, ಚೆನ್ನಾಗಿ ಸ್ವಲ್ಪ ಕುದಿಸಿದ್ರೆ ಸಾಕು. ಹಾಗೆ ಇದು ಬೆಲ್ಲ ಸ್ವಲ್ಪ ಕಪ್ಪಿದೆ, ಅದಕ್ಕೆ ಕಪ್ಪಗೆ ಬರುತ್ತೆ. ನೀವು ಬೇಕಾದರೆ ಉಂಡೆ ಬೆಲ್ಲ ಯೂಸ್ ಮಾಡಿದ್ರೆ ವೈಟಿಗೆ ಬರುತ್ತೆ. ಇದು ನಮ್ಮ ಮನೇಲಿತ್ತು ಅಂದ್ಬಿಟ್ಟು ಇದೇ ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಕೂಡ ಈ ಪ್ಯಾಕೆಟ್ ಬೆಲ್ಲ ಅಂದರೆ ಪೌಡರ್ ಇರುತ್ತಲ್ಲ, ಅದನ್ನು ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಕೆಮಿಕಲ್ ಫ್ರೀ ಅಂತ ಕೊಟ್ಟಿದ್ದಾರೆ ಅದರಲ್ಲಿ. ಹಾಗೆ ನಾವು ಉಂಡೆ ಬೆಲ್ಲ ಅದೆಲ್ಲ ತೊಗೊಂಡ್ರೆ ಸ್ವಲ್ಪ ಕಲ್ಲು ಮಣ್ಣು ಎಲ್ಲ ಇರುತ್ತಲ್ವ, ಆ ಥರ ಇದರಲ್ಲೇನಿಲ್ಲ, ಇದು ಚೆನ್ನಾಗಿದೆ. ಆದರೆ ಎಷ್ಟು ಹಾಕಿದ್ರೂ ಸ್ವೀಟ್ ಮಾತ್ರ ಇಲ್ಲ. ಯಾಕಂದರೆ ನಾನು ಫಸ್ಟ್ ಟೈಮೇ ಹಾಕಿದ್ದು, ಹಾಕಾದ್ಮೇಲೆ ಗೊತ್ತಾಯಿತು. ನೋಡಿ, ಈಗ ನಾನು ಬೆಲ್ಲ ಎರಡು ಕಪ್ ಯೂಸ್ ಮಾಡಿದ್ನಲ್ಲ, ನಾನು ಮತ್ತೆ ಇನ್ನೊಂದು ಅರ್ಧ ಕಪ್ನ ಹಾಕ್ಕೋತೀನಿ. ಯಾಕಂದರೆ ಬೆಲ್ಲ ಅಷ್ಟೊಂದು ಸ್ವೀಟ್ ಇಲ್ಲ ಇದು. ಉಂಡೆ ಬೆಲ್ಲ ಆದರೆ ಕರೆಕ್ಟಾಗಿ ಎರಡು ಕಪ್ ಹಾಕಿದ್ರೆ ಸಾಕು, ಕರೆಕ್ಟಾಗಿ ಅಷ್ಟೇ ಬರುತ್ತೆ. ಹಾಗೆ ಇದರಲ್ಲಿ ಮಣ್ಣು, ಕಲ್ಲು ಮಣ್ಣು ಏನೂ ಇರಲ್ಲ, ಅದೊಂದು ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪನೂ ಇಲ್ಲ. ಹಾಗೆ ನಾವು ತಿನ್ನೋವಾಗೂ ಗೊತ್ತಾಗುತ್ತೆ, ಯಾಕಂದರೆ ಕಲ್ಲು ಮಣ್ಣು ಸ್ವಲ್ಪ ಏನಾದರೂ ಮಣ್ಣಿತ್ತು ಅಂದರೆ ಬೆಲ್ಲದಲ್ಲಿ ಲಾಸ್ಟಲ್ಲಿ ಗೊತ್ತಾಗ್ಬಿಡುತ್ತೆ ಅದು. ಅದಕ್ಕೆ ನಾನೇನು ಸೊ ಇದು ಫಿಲ್ಟರ್ ಮಾಡ್ಕೊಂಡಿಲ್ಲ, ಹಾಗೆ ಹಾಕಿದ್ದೀನಿ. ನೋಡಿ, ಈಗ ಬೆಲ್ಲದ್ದು ಪಾಕ ಇದಕ್ಕೆ ಹಾಕಿದ್ದೀನಿ. ಅಂದರೆ ಪಾಕ ಬರೋವರೆಗೂ ಏನು ಇರಬೇಕಾಗಿಲ್ಲ, ಅದು ಬೆಲ್ಲ ಕರಗೋವರೆಗೂ ಇದ್ದರೆ ಸಾಕು. ನೋಡಿ, ಅದು ಕಪ್ಪಗಿರೋದಕ್ಕೆ ಪೊಂಗಲ್ ಸ್ವಲ್ಪ ಕಪ್ಪಗೆ ಬಂದಿದೆ. ನಾವು ಉಂಡೆ ಬೆಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಹಾಗೆ ವೈಟಿಗೆ ಬರುತ್ತೆ. ಸದ್ಯಕ್ಕೆ ನಮ್ಮ ಮನೆಯಲ್ಲಿ ಇದೇ ಬೆಲ್ಲ ಇದೆ ಅಂದ್ಬಿಟ್ಟು ಇದೇ ಹಾಕಿದ್ದೀನಿ. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ನಾವು ಪೊಂಗಲ್ಗೆ ಸ್ವಲ್ಪ ತುಪ್ಪ ಸ್ವಲ್ಪ ಜಾಸ್ತಿ ಹಾಕಿದ್ರೇ ತುಂಬ ಚೆನ್ನಾಗಿರೋದು. ಅದಕ್ಕೆ ನಾನು ಇನ್ನೊಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಈಗ ಪೊಂಗಲ್ ರೆಡಿ. ಹಾಗೆ ಇದಕ್ಕೆ ಏಲಕ್ಕಿ ಪುಡಿ ಹಾಕ್ಕೋಬೇಕು. ನಾನು ಮಿಕ್ಸಿಯಲ್ಲಿ ತೆಂಗಿನಕಾಯಿ ಹಾಕ್ಕೊಂಡಿದ್ನಲ್ಲ, ಆವಾಗೇ ರುಬ್ಕೊಂಡಿದ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಪೊಂಗಲ್ ಮಾಡೋದು ತುಂಬ ಈಸಿಯಾಗಿ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಸರಿ ಸಂಕ್ರಾಂತಿ ಹಬ್ಬಕ್ಕೆ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ.
ಫ್ರೆಂಡ್ಸ್, ಹಾಗೆ ಇವತ್ತು ಒಂದು ಎರಡು ಎಂಬ್ರಾಯ್ಡರಿ ಡಿಸೈನ್ಸ್ ಇದೆ, ತುಂಬ ಗ್ರ್ಯಾಂಡ್ ಡಿಸೈನ್ಸು, ತುಂಬಾ ಚೆನ್ನಾಗಿದೆ. ಈಗ ಕಸ್ಟಮರ್ ಬಂದು ತಗೊಂಡು ಹೋಗ್ತಾಯಿದ್ದಾರೆ, ಹಾಗಾಗಿ ಬೇಗ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಬೇಗ ಬೇಗ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ ಇದು ಡಿಸೈನು, ತುಂಬ ಗ್ರ್ಯಾಂಡ್ ಅನಿಸುತ್ತೆ ಇದು, ತುಂಬ ಚೆನ್ನಾಗಿದೆ. ಹಾಗೆ ಕಲರ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿತ್ತು. ವೀಡಿಯೋ ಬಂದು ನಾನು ರಾತ್ರಿ ಮಾಡ್ತಾಯಿರೋದು, ಹಾಗಾಗಿ ಅಷ್ಟೊಂದು ನೀಟಾಗಿ ಕಾಣಿಸ್ತಾ ಇಲ್ಲ. ಆದರೆ ಈ ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಸೂಪರಾಗಿತ್ತು, ತುಂಬ ಚೆನ್ನಾಗಿತ್ತು. ಕಲರ್ ಕಾಂಬಿನೇಷನ್ನು ಅಷ್ಟೇ ತುಂಬ ಚೆನ್ನಾಗಿದೆ, ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಇದೊಂದು ಇದೂ ಅಷ್ಟೇ ಪರ್ಪಲ್ ಕಲರ್ ಮೇಲೆ ರಾಮ ಗ್ರೀನ್ ಮತ್ತು ಗೋಲ್ಡ್ ಹಾಕಿದ್ದೀನಿ. ನೋಡಿ, ಈ ಥರ ಬಂದಿದೆ ಇದು. ಇದು ಕೂಡ ತುಂಬ ಚೆನ್ನಾಗಿತ್ತು. ಆದರೆ ನೈಟ್ಗಿಂತ ಹಗಲಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಹಾಗೆ ಈಗ ಸಂಕ್ರಾಂತಿಗೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಬೇಗ ಬೇಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ಕಸ್ಟಮರ್ಗೂ ಬೇಗ ಕೊಡಬೇಕಲ್ಲ, ಹಾಗಾಗಿ. ಇದು ಬೆಳಗ್ಗೆ ಸ್ಟಿಚ್ ಮಾಡಿದ್ದು, ಸಾಯಂಕಾಲ ಅಷ್ಟರಲ್ಲಿ ಕೊಡಬೇಕಾಗಿತ್ತು, ಅದಕ್ಕೆ ಬೇಗ ಬೇಗ ವೀಡಿಯೋ ಮಾಡ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.